ಒಂದು ಸಭೆಗೆ ಹೋದರೆ ಅಲ್ಲಿ ವಾತಾವರಣ ಗೊತ್ತಾಗುತ್ತೆ. ನಾಮಿನೇಷನ್ನು ಐದು ಸಾವಿರದಿಂದ ಹತ್ತು ಸಾವಿರದಿಂದ ಸೇರ್ಬೋದು ಅಂತ ಅಂದ್ಕೊಂಡಿದ್ದೀವಿ. ನಿಮ್ಮ ಪತ್ರಿಕೆ ಟಿ ವಿ ಬಿಟ್ಟರೆ ಯಾವುದೇ ಹಳ್ಳಿಗಳಿಗೆ ನಮ್ಮ ಮೈಕು ಕಳಿಸ್ಲಿಲ್ಲ, ನಮ್ಮ ಕಾರ್ಯಕರ್ತರು ಅವಾಗ ಅಷ್ಟೊಂದು ಇರಲಿಲ್ಲ. ಆದರೆ ಪತ್ರಿಕೆ ಮತ್ತು ಟಿ ವಿ ಮಾಧ್ಯಮಗಳನ್ನು ನೋಡಿ ಮೂವತ್ತೈದು ಸಾವಿರಕ್ಕೂ ಹೆಚ್ಚಿಗೆ ಜನ ಬಂದ್ರಲ್ಲ, ಕಾರ್ಯಕರ್ತರು ಬಂದ್ರಲ್ಲ, ಇದು ನೇರವಾಗಿ ಬಂದು ನಿಮ್ಮನ್ನು ಗೆಲ್ಲಿಸ್ತೀವಿ ಅಂತ ಹೇಳ್ತಿರ್ಬೇಕಾದ್ರೆ ಇದಕ್ಕಿಂತ ವಾತಾವರಣ ಇನ್ಯಾವ ರೂಪದಲ್ಲಿ ತೋರಿಸ್ಬೇಕಾಗತ್ತೆ? ಜನ ಬೆಂಬಲವೇ ವಾತಾವರಣ. ನಿರೀಕ್ಷೆ ಮೀರಿ ಜನ ಬೆಂಬಲ ಸಿಗ್ತಾ ಇದೆ. ನಾನು ತಗೊಂಡಿರೋಂಥ ಸೈದ್ಧಾಂತಿಕ ಹೋರಾಟ ಇದು ಸರಿ ಇದೆ ಅಂತ. ಯಾಕೆಂತಂದರೆ ಇಲ್ಲ ಅಂತಂದರೆ ಭಾರತೀಯ ಜನತಾ ಪಾರ್ಟಿಯ ದೊಡ್ಡ ಗುಂಪು ನಮ್ಮ ಕಾರ್ಯಕರ್ತರು ನನ್ನ ಜೊತೆ ಬಂದಿದ್ದಾರೆ, ಕಾಂಗ್ರೆಸ್ಸಿಗರು ನೇರವಾಗಿ ಬರ್ತಾ ಇದ್ದಾರೆ. ಇನ್ನು ಅನೇಕರು ನಾವು ನೇರ ಬರೋಕ್ಕಾಗಲ್ಲ ಸರ್, ನಿಮ್ಗೆ ಖಂಡಿತ ಓಟ್ ಕೊಡ್ತೀವಿ ಅಂತಾರೆ. ಯಾಕೆಂದರೆ ನಾವು ಗೀತಾ ಶಿವರಾಜ್ಕುಮಾರ್ ಗೆಲ್ಲಲ್ಲ, ರಾಘವೇಂದ್ರಂಗೆ ಓಟ್ ಕೊಡೋಕ್ಕೆ ಇಷ್ಟ ಇಲ್ಲ, ನಿಮಗೆ ನಾವು ಖಂಡಿತ ಓಟ್ ಕೊಡ್ತೀವಿ. ನಿಮ್ಮ ಮೂವತ್ತು ಮೂವತ್ತೈದು ವರ್ಷ ನೀವು ತುಂಬ ಸ್ಪಷ್ಟವಾಗಿ ಪಕ್ಷನಿಷ್ಠೆಯಿಂದಿರಂತ ಒಬ್ಬ ನಾಯಕರಾಗಿರೋದ್ರಿಂದ ನಿಮಗೆ ಬೆಂಬಲ ಕೊಡ್ತೀವಿ. ಇದು ಅದೇ ರೀತಿ ಜೆ ಡಿ ಎಸ್ನವರು ಕೂಡ, ಜೆ ಡಿ ಎಸ್ನವ್ರು ನೇರ ಇಳಿದೇ ಬಿಟ್ಟಿದ್ದಾರೆ ಭದ್ರಾವತಿ ತಾಲೂಕಲ್ಲಿ, ಬೇರೆ ಬೇರೆ ತಾಲೂಕುಗಳಲ್ಲಿ. ಹಾಗಾಗಿ Congress, B J P, J D S ಅಲ್ಲದೇ ಸಂಘ ಸಂಸ್ಥೆಯವರು, ನಾನು ಆ ಸಂಸ್ಥೆ ಈ ಸಂಸ್ಥೆ ಅಂತಲ್ಲ, ಎಲ್ಲ ಸಂಸ್ಥೆಯವರು ಕೂಡ, ಎಲ್ಲ ಜಾತಿ ಸಮಾಜದವರು ಕೂಡ ನನಗೆ ಬೆಂಬಲ ಕೊಡ್ತಾ ಇದ್ದಾರೆ. ಇದು ನಾನು ಗೆದ್ದೇ ಗೆಲ್ತೀನಿ ಅಂತ ವಿಶ್ವಾಸ, ಇದೇನು ಬೇರೆ ಏನಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.